ನಮಸ್ಕಾರ ವೀಕ್ಷಕರೇ, ಸುದ್ದಿಯ ಸಿಂಹಾಸನ ನಮ್ಮ ಹಾಸನ TV ನ್ಯೂಸ್ಗೆ ಸ್ವಾಗತ. ನಾನು ಸೋನಾ ನಾಯ್ಕ್. ಮೌಢ್ಯವನ್ನ ವೈಭವಿಸುವ ಮಾತುಗಳಿಗೆ ಒಮ್ಮೊಮ್ಮೆ ಪ್ರಕೃತಿ ಖಡಕ್ಕಾಗಿ ಉತ್ತರಿಸಿಬಿಡುತ್ತದೆ. ಮಳೆ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೊನ್ನೆ ಹಾಸನ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಇಂಥದೇ ಉಡಾಫೆ ಮಾತುಗಳನ್ನು ಆಡಿ ಈಗ ಚರ್ಚೆಗೆ ಗ್ರಾಸವಾಗಿದ್ದಾರೆ.
ರಾಜಕಾರಣಿಗಳು ತಮ್ಮ ಮುಂದೆ ನಿಂತ ಅನುಯಾಯಿಗಳನ್ನ ಮೆಚ್ಚಿಸಲು ಏನೋ ಒಂದು ಹೇಳಿ ಯಾರನ್ನೋ ನಿಂದಿಸಿ ಚಪ್ಪಾಳೆ ಗಿಟ್ಟಿಸ್ಬಿಡ್ತಾರೆ. ಇಂದಿನ ಡಿಜಿಟಲ್ ಕಾಲಮಾನದಲ್ಲಿ ಹೀಗೆ ಮಾತನಾಡಿದಾಗ ತಾವು ಆಡಿದ ಮಾತನ್ನು ತಾವೇ ನುಂಗುವ ಸನ್ನಿವೇಶ ಒದಗಿ ಬರುತ್ತದೆ ಎಂಬುದನ್ನು ಅವರು ಮರ್ತು ಬಿಡ್ತಾರೆ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಸನ ಜಿಲ್ಲೆಯ ಪ್ರವಾಸದಲ್ಲಿದ್ದರು. ಸಕಲೇಶಪುರದಲ್ಲಿ ಅವರು ಪ್ರಚಾರ ಸಭೆ ನಡೆಸಿದ ನಂತರ ಪ್ರಜ್ವಲ್ ರೇವಣ್ಣ ಬಂದು ಪ್ರಚಾರ ಮಾಡಿದ್ರು. ಭಾಷಣ ಮಾಡುವ ಸಂದರ್ಭದಲ್ಲಿ ನಿನ್ನೆಯಿಂದ ಮಳೆ ಬರುವ ಹಾಗೆ ಕಾಣ್ತಾ ಇತ್ತು, ಸಿದ್ದರಾಮಯ್ಯ ಬಂದ, ಬಿಸಿಲು ಹೊಡಿತಾ ಇದೆ ಅಂತ ಪ್ರಜ್ವಲ್ ಉಡಾಫೆಯಿಂದ ಮಾತನಾಡಿ ಚಪ್ಪಾಳೆ ಗಿಟ್ಟಿಸಿದ್ದರು.
ಇಂಥ ಬರಗಾಲದಲ್ಲಿ ಹೆಂಗೋ ನಿನ್ನೆ ಎಲ್ಲ ಒಂದ್ ಸ್ವಲ್ಪ ಮಳೆ ಸೂಚನೆ ಕಾಣ್ತಿತ್ತು. ಸಿದ್ದರಾಮಯ್ಯ ಅವ್ರು ಬರ್ತೀನಿ ಅಂದ ತಕ್ಷಣ ಫುಲ್ ಬಿಸಿಲು ಹೊಡಿತಾ ಇದೆ.
ಸಿದ್ದರಾಮಯ್ಯ ಅವ್ರು ಬರ್ತೀನಿ ಅಂದ ತಕ್ಷಣ ಫುಲ್ ಬಿಸಿಲು ಹೊಡಿತಾ ಇದೆ.
ಸಿದ್ದರಾಮಯ್ಯ ಅವ್ರು ಬರ್ತೀನಿ ಅಂದ ತಕ್ಷಣ ಫುಲ್ ಬಿಸಿಲು ಹೊಡಿತಾ ಇದೆ. ಇರ್ಲಿ ಇರ್ಲಿ, ತೊಂದರೆ ಇಲ್ಲ. ಹಾಗಾಗಿ ಈ ಬರಗಾಲದಲ್ಲಿ ಸುಮಾರು 6.5 ಲಕ್ಷ ರೂಪಾಯಿ ದಂಡನ ಇವತ್ತು ರೈತರಿಗೆ ಹಾಕುವಂತ ಕೆಲಸ ಮಾಡ್ತಿದ್ದೀರಲ್ಲ, ರೈತರು ಏನ್ ಪಾಪ ಮಾಡಿದಾರೆ ಸ್ವಾಮಿ? ರೈತರ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ಕೋಪ?
ತಮಾಷೆ ಎಂದರೆ ಸ್ವಲ್ಪ ಹೊತ್ತಿಗೆ ಸಕಲೇಶಪುರದಲ್ಲಿ ಮಳೆ ಸುರಿತು. ಇನ್ನೂ ವಿಶೇಷವೆಂದರೆ ಸಿದ್ದರಾಮಯ್ಯ ಹೋದಲ್ಲೆಲ್ಲ ಮಳೆ ಸುರಿತು. ಹೊಳೆನರಸೀಪುರದಲ್ಲಿ ಧಾರಾಕಾರ ಸುರಿಯುವ ಮಳೆಯ ನಡುವೆ ಸಿದ್ದರಾಮಯ್ಯ ಪ್ರಚಾರ ಭಾಷಣ ನಡೆಸಿದರು. ನಂತರ ಅರಕಲಗೂಡಿನಲ್ಲೂ ಹಾಗೇ ಆಯಿತು. ಅಲ್ಲೂ ಮಳೆಯ ನಡುವೆಯೇ ಅವರು ಭಾಷಣ ನಡೆಸಬೇಕಾಯಿತು. ಮಳೆ, ಬಿಸಿಲು, ಚಳಿ ಇತ್ಯಾದಿಗಳಿಗೂ ಚುನಾವಣಾ ರಾಜಕಾರಣಕ್ಕೂ ಯಾವ ಸಂಬಂಧವೂ ಇಲ್ಲ ಎಂಬುದು ಒಮ್ಮೆ ಲೋಕಸಭಾ ಸದಸ್ಯರಾಗಿರುವ ಪ್ರಜ್ವಲ್ ರೇವಣ್ಣ ಅವರಿಗೆ ಗೊತ್ತಿಲ್ಲದ ವಿಷಯವೇನೂ ಅಲ್ಲ. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ ಎಂಬ ಕಾರಣಕ್ಕೆ ಮಳೆ ಬರುವುದಿಲ್ಲ, ಬರುವ ಮಳೆ ನಿಲ್ಲುವುದೂ ಇಲ್ಲ. ಯಾರನ್ನೋ ಮೆಚ್ಚಿಸಲು ಉಡಾಫಿಯ ಮಾತುಗಳನ್ನು ಆಡಿದ್ರೆ ನಂತರ ಟ್ರೋಲ್ ಆಗುವುದು ತಾವೇ ಎಂಬುದನ್ನ ಪ್ರಜ್ವಲ್ ಅಂತವರು ಅರ್ಥ ಮಾಡಿಕೊಳ್ಳಬೇಕಲ್ಲವೇ ಎಂಬುದು ಸಾಮಾನ್ಯ ಜನರೇ ಮಾತನಾಡಿಕೊಳ್ಳುವಂತಾಗಿದೆ.